ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Updates ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಫೋನ್ಪೇನ ಬಳಸ್ಕೊಂಡು ಇನ್ನೊಂದು ಅಕೌಂಟ್ಗೆ ಸೆಲ್ಫ್ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಫಸ್ಟು ಬಂದುಬಿಟ್ಟು ನಿಮ್ಮ ಫೋನ್ಪೇನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಈಗ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ನಂತರ ನೋಡ್ಕೋಬೋದು, ಇಲ್ಲಿ ಟು ಸೆಲ್ಫ್ ಅಕೌಂಟ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈಗ ನೋಡ್ಬೋದು ನಿಮ್ಮ ಬ್ಯಾಂಕ್ ಯಾವ್ದ್ಯಾವುದು ಆ್ಯಡ್ ಆಗಿದೆ ಅಂತ ಇಲ್ಲಿ ಶೋ ಆಗುತ್ತೆ ನಿಮ್ಮ ಬ್ಯಾಂಕು. ನಂತರ ನೋಡ್ಕೋಬೋದು, ಇಲ್ಲಿ ನಂದು ಎರಡು ಅಕೌಂಟು ಶೋ ಆಗ್ತಿದೆ. ಈಗ ಸಾಗರ್ ಎಸ್ ಅನ್ನೋ ಅಕೌಂಟಲ್ಲಿ ಇದರಲ್ಲಿ ದುಡ್ಡು ಐತೆ, ಮತ್ತು ಮೇಲ್ಗಡೆ ಇರೋ ಬ್ಯಾಂಕಲ್ಲಿ ದುಡ್ಡಿಲ್ಲ. ಈಗ ನನಗೆ ಈ ಸಾಗರ್ ಎಸ್ ಅಂತ ಇದೆ ಅಲ್ವಾ, ಈ ಬ್ಯಾಂಕಲ್ಲಿರೋ ದುಡ್ಡು ನಾನು ಈಗ ಮೇಲ್ಗಡೆ ಇರೋ ಅಕೌಂಟ್ಗೆ ಈಗ ಸೆಲ್ಫ್ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈಗ ನೋಡ್ಕೊಳ್ಳಿ, ಈಗ ಯಾವ ಬ್ಯಾಂಕಲ್ಲಿ ಅಮೌಂಟ್ ಇರಲ್ವಲ್ಲ ಅದ್ರ ಮೇಲೆ ಈಗ ಕ್ಲಿಕ್ ಮಾಡಿಕೊಂಡು ನಂತರ ಇಲ್ಲಿ ಎಂಟರ್ ಅಮೌಂಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈಗ ಪ್ರೊಸೀಡ್ ಟು ಪೇ ಅಂತ ಬರುತ್ತಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈಗ ಪೇ ಅಂತ ಬಂತಲ್ವ, ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈಗ ನಂಬರ್ ಹಾಕಿ ನಿಮ್ಮ ಪಿನ್ ಕೋಡ್ ಹಾಕ್ಬಿಟ್ಟು ಈಗ ಸೆಟ್ ಪಿನ್ ಮಾಡ್ಕೊಂಡಿರ್ತೀವಿ, ಅದು ಹಾಕೊಂಡ ನಂತರ ನೋಡ್ಕೋಬೋದು ₹1 transacted to State Bank of India 1550 successful ಅಂತ ಬಂತು ಅಕೌಂಟ್ಗೆ. ಈಗ ಸಕ್ಸಸ್ಫುಲ್ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಬಾಯ್.